Humanity is the best religion to mankind.
Karkala Mulladka ಗ್ರಾಮದ ಶಶಿಧರ್ ಪೂಜಾರಿ ಅವರು ಶ್ರಮಜೀವಿಯಾಗಿದ್ದು ಎಲೆಕ್ಟ್ರಿಷಿಯನ್ ವೃತ್ತಿ ಮಾಡಿಕೊಂಡಿದ್ದರು. ಮದುವೆಯಾಗಿ ಭವಿಷ್ಯದ ಕನಸು ಕಾಣುತ್ತಿದ್ದರು. ಆದರೆ 14 ವರ್ಷದ ಹಿಂದೆ ಕೆಲಸ ಮಾಡಿಕೊಂಡಿರುವ ಸ್ಥಳದಲ್ಲಿ ಲಿಫ್ಟಿನ ತಾಂತ್ರಿಕ ದೋಷದಿಂದಾಗಿ ಲಿಫ್ಟಿನಿಂದ ಕೆಳಗೆ ಬಿದ್ದು ಬೆನ್ನು ಮೂಳೆ ಮುರಿತಕ್ಕೊಳಗಾಗಿ ತನ್ನ ಎರಡೂ ಕಾಲಿನ ಸ್ವಾಧೀನ ಕಳೆದುಕೊಂಡು ಶಾಶ್ವತ ಅಂಗವೈಫಲ್ಯತೆಯಿಂದ ಬಳಲುತ್ತಿದ್ದಾರೆ. ಇವರ ಚಿಕಿತ್ಸೆಗೇನೆ ಹಲವು ಲಕ್ಷ ರೂಪಾಯಿ ಖರ್ಚಾಗಿದೆ. ಇವರು ದುಡಿದ ಹಣವೆಲ್ಲ ಆಸ್ಪತ್ರೆಗೆ ಸುರಿದಿದ್ದಾರೆ. ಶಶಿಧರ್ ಪೂಜಾರಿ ಅವರು ಸ್ವಾಭಿಮಾನಿ ವ್ಯಕ್ತಿಯಾಗಿದ್ದು ಸ್ವಾವಲಂಬಿಯಾಗಿ ಬದುಕಬೇಕೆಂಬ ಛಲದಿಂದ ಸರ್ಕಾರದಿಂದ ಲಭಿಸಿದ ವಿಶೇಷ ದ್ವಿಚಕ್ರ ವಾಹನದಲ್ಲಿ ಮೀನು ಮಾರಾಟ ಮಾಡಿ ಏನಾದರೂ ಸಂಪಾದನೆಗೆ ಪ್ರಯತ್ನಿಸುತ್ತಿದ್ದರು. 10 ವರ್ಷ ಹಿಂದೆ ದೊರೆತ ಈ ವಿಶೇಷ ದ್ವಿಚಕ್ರ ವಾಹನ ಈಗ ಸಂಪೂರ್ಣ ಹದಗೆಟ್ಟಿದೆ. ಹಲವು ಬಾರಿ ರಿಪೇರಿ ಮಾಡಲಾಗಿದೆ. ಇನ್ನು ಮುಂದೆ ಇದನ್ನು ನಂಬಿ ಮೀನು ವ್ಯಾಪಾರ ಮಾಡುವಂತಿಲ್ಲ. ಶಶಿಧರ್ ಅವರಿಗೆ ಮದುವೆಯಾಗಿದೆ, ಓರ್ವ ಹೆಣ್ಣು ಮಗುವಿದೆ. ಆಕೆ ಪ್ರೈಮರಿ ಶಾಲೆಯಲ್ಲಿ ಕಲಿಯುತ್ತಿದ್ದಾಳೆ. ಶಶಿಧರ್ ಅವರಿಗೆ humanity ಸಂಸ್ಥೆ ಅವರ ಸ್ವಾವಲಂಬಿ ಬದುಕಿಗೆ ಪ್ರೋತ್ಸಾಹಿಸಿ ಅವರ ಛಲ ನೋಡಿ ಈ ಮೊದಲು ಸಹಾಯಹಸ್ತ ಚಾಚಿದೆ. ಶಶಿಧರ್ ಅವರು ಮಗದೊಮ್ಮೆ humanity ಸಂಸ್ಥೆಗೆ ವಿಶೇಷ ದ್ವಿಚಕ್ರ ವಾಹನಕ್ಕಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಸರ್ಕಾರದಿಂದ ಮಗದೊಮ್ಮೆ ಈ ವಿಶೇಷ ವಾಹನ ಸಿಗುವ ಅವಕಾಶವಿಲ್ಲ. ಹೊಸ ವಿಶೇಷ ದ್ವಿಚಕ್ರ ವಾಹನಕ್ಕೆ ರೂಪಾಯಿ 1.5 ಲಕ್ಷ ಬೇಕಾಗಿದೆ. ಶ್ರೀಮತ್ತು ಶ್ರೀಮತಿ ಲತಾ ದಿವಾಕರ್ ದಂಪತಿ humanity ಸಂಸ್ಥೆಗೆ ಪ್ರತಿ ತಿಂಗಳು ರೂಪಾಯಿ 30,000 ದೇಣಿಗೆ ನೀಡುತ್ತಾರೆ. ಆ ಮೊತ್ತ ರೂಪಾಯಿ 30,000 ಶಶಿಧರ್ ಅವರಿಗೆ ಹಸ್ತಾಂತರಿಸಲಾಗಿದೆ. ಶಶಿಧರ್ ಅವರ ಹೆಂಡತಿ ಬೀಡಿ ಕಟ್ಟುತ್ತಾರೆ. ಸರ್ಕಾರದಿಂದ ಏನು ವೇತನ ಸಿಗುತ್ತೆ ಅದೆಲ್ಲ ಅವರ ಕುಟುಂಬ ನಿರ್ವಹಣೆಗೇನೆ ಸಾಕಾಗುತ್ತೆ. ಇವರ ಬಳಿ ಯಾವುದೇ ಉಳಿತಾಯವಿಲ್ಲ. ದ್ವಿಚಕ್ರ ವಾಹನ ಖರೀದಿಸಲು ರೂಪಾಯಿ 1.5 ಲಕ್ಷ ಬೇಕಾಗಿದೆ. ಅದರಲ್ಲಿ ರೂಪಾಯಿ 30,000 ನಾವು ಅವರಿಗೆ ಹಸ್ತಾಂತರಿಸಿದ್ದೇವೆ. ಯಾರಾದರೂ ದಾನಿಯವರು ಇವರ ಸ್ವಾವಲಂಬಿ ಬದುಕಿಗೆ ಪ್ರೋತ್ಸಾಹಿಸಿ ಸಹಾಯಹಸ್ತ ನೀಡುವುದಾದರೆ ತಾವು ನಮ್ಮನ್ನು ವಾಟ್ಸಪ್ ಮೂಲಕ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ 9480201111.
Humanity.